ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ ಎರಡನೇ ಕ್ರಾಸ್ ಕೆಆರ್ ಬಡಾವಣೆ ತುಮಕೂರು ವತಿಯಿಂದ ದಿನಾಂಕ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಘದ ಕಚೇರಿಯಲ್ಲಿ ನೂತನ ಪದಾಧಿಕಾರಿಗಳಾದ ಶ್ರೀಮತಿ ಸತ್ಯ ಸಮಾಧಾನ, ಶ್ರೀಮತಿ ಲಕ್ಷ್ಮೀದೇವಮ್ಮ, ತುಮಕೂರು ಜಿಲ್ಲಾ ಉಪಾಧ್ಯಕ್ಷರು ಶ್ರೀಮತಿ ನಳಿನಾ ಕೆ, ತುಮಕೂರು ನಗರ ಉಪಾಧ್ಯಕ್ಷರು ರೇಷ್ಮಾ ಬಾನು, ತುಮಕೂರು ನಗರ ಸಂಘಟನಾ ಕಾರ್ಯದರ್ಶಿಯವರುಗಳ ಪದಗ್ರಹಣ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಆದಂತಹ ಎಂ ಗೋಪಿರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ ರಾಜಣ್ಣ, ರಾಜ್ಯ ಉಪಾಧ್ಯಕ್ಷರಾದ ಆದಿಲ್ ಬಾಷಾ, ಮಹಿಳಾ ಉಪಾಧ್ಯಕ್ಷರಾದ ರಮ್ಯಾಶ್ರೀ ಜಿ ಮತ್ತು ಅನಿತಾ, ತುಮಕೂರು ಜಿಲ್ಲಾಧ್ಯಕ್ಷರಾದ ರಾಜು, ತುಮಕೂರು ಆನಂದ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ತುಮಕೂರು ಜಿಲ್ಲಾ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಭವ್ಯ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಪ್ರೇಮ, ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿ, ತುಮಕೂರು ನಗರಾಧ್ಯಕ್ಷರಾದ ರಾಮಾಂಜನೇಯ, ನಗರ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಗೋಬಿ ಮತ್ತಿತರರು ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ಜೀವಿ ಬೀದಿ ವ್ಯಾಪಾರಿಗಳ ಸಂಘ, ಚಾಮುಂಡೇಶ್ವರಿ ದೇವಸ್ಥಾನ, ಎರಡನೇ ರಸ್ತೆ, ಕೆ ಆರ್ ಬಡಾವಣೆ, ತುಮಕೂರು. ಈ ದಿನ ನನ್ನನ್ನು ನೂತನವಾಗಿ ಜಿಲ್ಲಾಧ್ಯಕ್ಷೆಯನ್ನಾಗಿ ಆಯ್ಕೆ ಮಾಡಿದಂಥ ಸನ್ಮಾನ್ಯ ಶ್ರೀ ಗೋಪಿರವರನ್ನು ಹಾಗೂ ಸೇರಿ ಬಂದಿರುವ ಎಲ್ಲ ಸಂಘದ ಸಂಘಟನೆಗಳ ಸದಸ್ಯರುಗಳನ್ನು ಪ್ರೀತಿಯಿಂದ ವಂದಿಸುತ್ತೇನೆ.
ನನ್ನ ಹೆಸರು ಲಕ್ಷ್ಮೀದೇವಮ್ಮ ಅಂತ. ಕರ್ನಾಟಕ ಬೀದಿ ಬದಿ ಶ್ರಮಜೀವಿ ವ್ಯಾಪಾರ ಸಂಘ ನಾನು ಉಪಾಧ್ಯಕ್ಷೆಯಾಗಿ ಆಯ್ಕೆ ಆಗಿದ್ದೀನಿ.
ಶ್ರಮಜೀವಿ ಬೀದಿ ವ್ಯಾಪಾರ ಸಂಘದ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರ ಸಂಘ, ಚಾಮುಂಡೇಶ್ವರ ರಸ್ತೆ, ಎರಡನೇ ಕ್ರಾಸು, ತುಮಕೂರು. ನನ್ನ ಹೆಸರು ಎಂ ಗೋಪಿ, ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು. ಇವತ್ತು ನಮ್ಮ ಕಚೇರಿಯಲ್ಲಿ ಹೊಸದಾಗಿ ತುಮಕೂರಿನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಎಲ್ಲ ಪದಾಧಿಕಾರಿಗಳನ್ನು ಜಿಲ್ಲಾ ಕಮಿಟಿ, ನಗರ ಕಮಿಟಿ, ರಾಜ್ಯ ಕಮಿಟಿ ಎಲ್ಲರೂ ಸೇರಿ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಹಾಗೆ ತುಮಕೂರು ನಗರಕ್ಕೆ ಎರಡು ಮಹಿಳಾ ಘಟಕನ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಾಗೆ ಜಿಲ್ಲೆಗೆ ಒಬ್ಬರು ಮಹಿಳಾ ಘಟಕದವರು ರಾಜ್ಯ ಉಪಾಧ್ಯಕ್ಷರಾಗಿ ಅವರು ಆಯ್ಕೆ ಆಗಿದ್ದಾರೆ. ಎಲ್ಲರಿಗೂ ಹೊಸದಾಗಿ ಆಯ್ಕೆ ಆಗಿದ್ದವ್ರಿಗೆ ಭಗವಂತ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಹೇಳ್ತಾ, ಸಂಘವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ತುಮಕೂರಲ್ಲ, ಟೋಟಲ್ ಕರ್ನಾಟಕನೇ ಮಾತಾಡೋ ಲೆವೆಲಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ತಗೊಂಡೋಗ್ತಾರೆ ಅಂತ ಹೇಳಿ ನಾನು ಅವ್ರನ್ನ ಸೆಲೆಕ್ಷನ್ ಮಾಡಿ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀನಿ. ಈ ಸಂಸ್ಥೆ ಬಂದು ಬೀದಿನಲ್ಲಿ ವ್ಯಾಪಾರ ಮಾಡೋ ಸಂಸ್ಥೆ ಇದು. ಇದು ಬಂದು ಯಾವ ಪಕ್ಷಕ್ಕೂ ಸಂಬಂಧಪಟ್ಟಿದ್ದಲ್ಲ. ಅಂದರೆ ಇದು ಕ ರೋಡಿನಲ್ಲಿ ವ್ಯಾಪಾರ ಮಾಡೋರು, ತರಕಾರಿ ವ್ಯಾಪಾರ, ಗೋಬಿ ಮಾಡೋರು, ಕಡಲೆಕಾಯಿ ಮಾಡೋರು, ಅದ್ರ ಸಂಸ್ಥೆ ಇದು.